ತಹಶೀಲ್ದಾರ್ ಹಂಗ್ ಮಾಡಲ್ಲ. ಸುಮ್ನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗ್ ಮಾಡ್ಸು. ನನ್ಗೆ ಇಪ್ಪತ್ ಕೊಟ್ಬಿಡು, ನಂದ್ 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 ಇಪ್ಪತ್ ಕೊಟ್ಬಿಡು.
ಯಾರ್ತವ ಮಾಡಕ್ಕೆ? ಯಾರ್ತವ ಮಾಡಕ್ಕೆ? ಯಾರ್ತವ ಮಾಡಕ್ಕೆ?
ಏ ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದೀಯಾ? ನಾನ್ ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಈಗ ಈಗ ತಾನೇ ನಮ್ಮ ಮೇಡಮ್ ಹೇಳಿದ್ರು, ನನಗೆ ಇಪ್ಪತ್ತು ಕೊಟ್ಬಿಡು, ಎಲ್ಲ ಕೆಲಸ ಮಾಡ್ತೀನಿ, ಇಪ್ಪತ್ತು ಕೊಡ್ಲಿಲ್ಲ ಅಂದ್ರೆ ನಾನು ಯಾವ ಕೆಲಸನೂ ಕೂಡ ಮಾಡೋದಿಲ್ಲ ಅಂತ ಹೇಳಿದ್ರು. ಬನ್ನಿ ವೀಕ್ಷಕರೇ, ವಿಲೇಜ್ ಅಕೌಂಟ್ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿ ರಾಜಾರೋಷವಾಗಿ ಲಂಚವನ್ನ ಕೇಳ್ತಿದ್ರಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ವಿಲೇಜ್ ಅಕೌಂಟೇ ಅಲ್ಲ, ಪಾಪ ಇವ್ರದ್ದೇನ್ ಬಿಡಿ, ಮೇಲಿನ ಅಧಿಕಾರಿಗಳು ಇವ್ರಿಗೆ ಹೇಳ್ತಾರೆ, ಇವ್ರು ತಗೊಂತಾರೆ, ಓ ಅವರು ಸಾಚೆ ತರ ಇರ್ತಾರೆ. ಇವತ್ತು village account, P D O ಮತ್ತು ಆರ್ ಐಗಳು ಇವರೆಲ್ಲರೂ ಕೂಡ ಕಳ್ರೆ, ಸುಮಾರು ಜನ ಪಾಪ ಎಲ್ಲ ಇವ್ರ ಅಮಾಯಕರ ಮೇಲೆ ಹೇಳ್ತಾರೆ, ಇವ್ರು ತಗೊಂಡು ಹೋಗಿ ಅವ್ರು ಕೊಡ್ಬೇಕು. ನಿಜ, ಅಕ್ಕ ಹೇಳಿದ್ ನಿಜ. ನೀವು ಕೊಡ್, ನನಗೆ ಇಪ್ಪತ್ತು ಕೊಟ್ಬಿಡಿ, ಮಿಕ್ಕಿದ್ದು ಅವ್ರು ಕೊಡಿ, ನಾನೇನು ಒಬ್ಬನೇ ತಿನ್ನೋದಿಲ್ಲ. ಆರ್ ಐ, ದಂಡಾಧಿಕಾರಿಗಳು ಎಲ್ಲರೂ ತಿಂತಾರೆ, ಎಲ್ಲರೂ ಹೇಳಿದ್ದಾರೆ, ಈ ಅಕ್ಕ ಬಾಯಲ್ಲೇ ಬಂದಿದೆ. ಬನ್ನಿ, ಸಂಪೂರ್ಣವಾಗಿ ವಿಡಿಯೋ ಇದೆ. ಏನೇ ಇರಲಿ, ಇಡೀ ರಾಜ್ಯದಲ್ಲಿ ಇವತ್ತು ಕಂದಾಯ ಇಲಾಖೆ, ಕೆ ಬಿ ಇಲಾಖೆ, ಕೆ ಎಸ್ ಆರ್ ಟಿ ಇಲಾಖೆ, ಎಲ್ಲ ಇಲಾಖೆಗಳು ಕೂಡ ಇವತ್ತು ರಾಜಾರೋಷವಾಗಿ ಲಂಚ ತಿಂತಾ ಇದ್ದಾರೆ. ಇಡೀ ಎಪ್ಪತ್ತು ವರ್ಷಗಳು, ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ ಆದ್ರೂ ಕೂಡ ಇವತ್ತು ಈ ವರ್ಷ, ಈ ಎರಡು ವರ್ಷದಲ್ಲಿ ಅಧಿಕಾರಿಗಳು ತಿಂತಕ್ಕ ಲಂಚ ಯಾವತ್ತೂ ಕೂಡ ಸುದ್ದಾಗ್ತಾ ಇಲ್ಲ. ಪ್ರತಿಯೊಂದು ಕಡೆನೂ ಕೂಡ ಲಂಚ ಲಂಚ ಲಂಚ. ಬಡವರು ಹೆಂಗ್ ಬದುಕೋದು, ಸಾಮಾನ್ಯ ಜನರು ಹೆಂಗ್ ಬದುಕೋದು? ಬನ್ನಿ, ಇವತ್ತು ನೆಲಮಂಗಲದ ವಿಲೇಜ್ ಅಕೌಂಟ್ ಅವರು ಆಫೀಸಲ್ಲಿ ಲಂಚವನ್ನ ಕೇಳಿರ್ತಕ್ಕಂಥ ವಿಡಿಯೋ ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತೀವಿ. ಈ ಮೇಡಮ್ಮೇ ಹೇಳಿದ್ದಾರೆ, ಪಾಪ ತಪ್ಪೇನಿಲ್ಲ ಸರ್, ಅವ್ರು ಕೊಡಬೇಕು, ಅವ್ರು ಕೊಡಬೇಕು, ನಿಮ್ಮ ದಂಡಾಧಿಕಾರಿಗಳು ಕೊಡಬೇಕು, ಆರ್ ಐ ಕೊಡಬೇಕು, ಇಲ್ಲಾಂದ್ರೆ ಸೈನ್ ಮಾಡೋದಿಲ್ಲ. ನಿಜ, ಈ ಆರ್ ಐಗಳು, ದಂಡಾಧಿಕಾರಿಗಳು ನಿಜವಾಗ್ಲೂ ಇವರೆಲ್ಲ ಕಾಣದಿರ್ತಕ್ಕಂಥ ಕಣ್ಣುಗಳು ಸಖತ್ತಾಗಿ ಲೂಟಿ ಮಾಡ್ತಾ ಇದ್ರ. ಅದೆಲ್ಲಾದ್ರೂ ಹೋಗ್ಲಿ, ಇವತ್ತು ರೈತರ ಜಮೀನು, ಅಮಾಯಕರ ಜಮೀನು, ಗೋಮಾಳ ಜಮೀನು ಎಲ್ಲ ಕೂಡ ಇವತ್ತು ಗುಳಂ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಕೂಡ ಜನರು ತೆಚ್ಕೋಬೇಕು.
ಬೇಕಾ?
ನಾನ್ ನೋಡಮ್ಮ, ನೀನ್ ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗ್ ಮಾಡಲ್ಲ. ಸುಮ್ನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗ್ ಮಾಡ್ಸು. ನನ್ಗೆ ಇಪ್ಪತ್ ಕೊಟ್ಬಿಡು, ನಂದ್ ಇಪ್ಪತ್ ಕೊಟ್ಬಿಡು, ರಿಪೋರ್ಟ್ ಆಗಿ ಕೊಡ್ತೀನಿ ಆಯ್ತಾ?
ಯಾರ್ತವ ಮಾಡಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ನೆ ಯಾಕೆ? ಏ ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದೀಯಾ? ನಾನ್ ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು. ನನ್ ಮೇಲೆ ಆರ್ I ಇದಾರೆ, ಆರ್ I ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರ್ ಇಂದ ಶಿವರಸದ, ಶಿವರಸದಿಂದ ತಹಶೀಲ್ದಾರ್ ಇದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತಾಗ ಏನೋ ಬಡವರು ಎಲ್ಲ ಸಾಲ ಗೀಲ.
ಅಬ್ಬಬ್ಬಬ್ಬಬ್ಬ, ಮೇಡಮ್ ಕೇಳಿರೋದೇ ಕಡಿಮೆ ಅಂತೆ. ಒಂದು ಸೈನ್ಗೆ ಇಷ್ಟು ಕೊಡಬೇಕು, ನಾನು ನಾಲ್ಕೈದು ಟೇಬಲ್ಗೆ ಹೋಗ್ಬೇಕು, ಆರ್ ಐ ದಂಡಾಧಿಕಾರಿಗಳು ಎಲ್ಲಾನು ನೋಡ್ಕೊಂಡು ನನಗೊಂದು ಇಪ್ಪತ್ತು ಕೊಡಿ ಕರೆಕ್ಟಾಗಿ ಕೇಳ್ತಾ ಇದ್ದಾರೆ. ಇವರೇ ಇಪ್ಪತ್ತು ಕೇಳ್ತಾ ಇದಾರೆ ಅಂದ್ರೆ ಅವರು ಎಷ್ಟು ಕೇಳ್ತಾ ಇರ್ಬೋದು? ಏನ್ ನಡೀತಾ ಇದೆ ಈ ರಾಜ್ಯದಲ್ಲಿ? ಎಲ್ಲಿದೆ ಕಾನೂನು ಸುವ್ಯವಸ್ಥೆ? ಎಲ್ಲಿದೆ ರೈತರಿಗೆ, ಬಡವರಿಗೆ, ಬಗ್ಗರಿಗೆ? ಪ್ರತಿ ಒಂದು ಬೆಲೆ ಏರಿಕೆ ಆಗಿದೆ. ಈ ಲಂಚಗಳು ಕೂಡ ಬೆಲೆ ಏರಿಕೆ ಆಗಿದೆ. ಹೆಂಗ್ ಬದುಕೋದು? ಯೋಚನೆ ಮಾಡಬೇಕು ಮತದಾರರು. ಹಣ ತಕೊಂಡು ಓಟ್ ಹಾಕ್ತಿರಲ್ಲ, ಇವತ್ತು ಯೋಚನೆ ಮಾಡಬೇಕು. ಅವ್ರು ಕೊಡುವಂತ ಹಣಕ್ಕೆ ಇವತ್ತು ಎಷ್ಟು ಕಣ್ಣಲ್ಲಿ ರಕ್ತ ಬರ್ತಾ ಇದೆ ಅನ್ನೋದನ್ನ ಜನರು ನೋಡ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ವಿಲೇಜ್ ಅಕೌಂಟೇ ಅಲ್ಲ, ಮಾನ್ಯ ನಮ್ಮ ರಾಜಕಾರಣಿಗಳು ಕೂಡ ತಿಂದಿರ್ತಕ್ಕಂಥದ್ದು, ಹಗರಣ ಆಗಿರ್ತಕ್ಕಂಥದ್ದು ಇವೆಲ್ಲ ಕೂಡ ಬೆಳಕಿಗೆ ಬಂದಿದೆ. ದೊಡ್ಡ ದೊಡ್ಡವರೇ ದೊಡ್ಡ ದೊಡ್ಡಾಗಿ ತಿಂತಾ ಇದ್ರೆ ಇವ್ರದ್ದೇನು? ಇವ್ರು ಕೇಳಿರೋದು ಇಪ್ಪತ್ತು. ದೊಡ್ಡ ಯಜಮಾನ್ರು ಹಾರ ಎಷ್ಟು ಕೇಳಿರ್ಬೋದು, ಕೇಸ್ ವರ್ಕರ್ ಎಷ್ಟು ಕೇಳಿರ್ಬೋದು, ದಂಡಾಧಿಕಾರಿಗಳು ಎಷ್ಟು ಕೇಳಿರ್ಬೋದು. ಕೇಳ್ತಾ ಇದ್ದಾರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ರೋಲ್ ಕಾಲ್ ರೋಲ್ ಕಾಲ್, ರಾಜಕಾರಣಿಗಳಿಂದ ಅಧಿಕಾರಿಗಳಿಂದ. ನಿಜವಾಗ್ಲೂ ಈ ರಾಜ್ಯದಲ್ಲಿ ಜನರಿಗೆ ಅದ್ಯಾವತ್ತು ಬುದ್ಧಿ ಬರುತ್ತೋ? ಹಣ ತಗೊಳ್ಳೋದು, ಮತ ಹಾಕೋದು. ಇವತ್ತು ಏನ್ ಕಡಿಮೆ ಇದೆ, ಹೆಂಗ್ ಬದುಕೋದು? ಫ್ರೀ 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 ಅಂತ ಹೇಳ್ಬಿಟ್ಟು ಫ್ರೀಗೆ ಆಸೆ ಪಟ್ಟು ಇವತ್ತು ಮತ ಹಾಕಿ ಓಟ್ ಹಾಕಿದ್ರಲ್ಲ, ಎಲ್ಲಿ ಫ್ರೀ ಇದೆ? ಶಾಲಾ ಕಾಲೇಜುಗಳಲ್ಲಿ ಫ್ರೀ ಇದೆಯಾ? ಹಾಸ್ಪಿಟಲ್ಗಳಲ್ಲಿ ಫ್ರೀ ಫ್ರೀ ಇದೆಯಾ? ಕಚೇರಿಗಳಲ್ಲಿ ಲಂಚ ಫ್ರೀ ಇದೆಯಾ? ಯೋಚನೆ ಮಾಡಬೇಕು ಜನರು.